ನಾವು ರೈತರ ಮಕ್ಳು ಇರೋದ್ರಿಂದ ನಮಗೆ ಯಾರೂ ನಮಗೆ ಅನ್ನ ಹಾಕಂಗಿಲ್ಲ. ನಾವು ಯಾರು ಫೇವರ್ ಮಾತಾಡ್ರು ನಮಗೆ ಯಾರು ಅನ್ನ ಹಾಕಂಗಿಲ್ಲ. ನಾವು ದುಡಿಬೇಕು, ನಾವು ತಿನ್ಬೇಕು. ಇವತ್ತಿನ ದಿವ್ಸ ನೀವು ಎಲ್ಲರಿಗೂ ಕೂತಿದ್ದೀರಿ, ನಾಲ್ಕು ದಿನ ಸ್ಟ್ರೈಕ್ ಇರ್ತೈತಿ. ನಾವು ಮನೆಗೆ ಹೋದ್ಮೇಲೆ ಮತ್ತೆ ನಾವು ಯಾರು ನಮಗೆ ಅನ್ನ ಹಾಕೋರು ಅಂದ್ರೆ ನಾವ ದುಡಿಬೇಕು, ನಾವ ತಿನ್ಬೇಕು. ನಾವೆಲ್ಲ ಈ ವಿಚಾರಗಳನ್ನ ಯಾಕೆ ಹೇಳಕತ್ತಂದ್ರೆ, ನಾ ಅತ್ಯಂತ ಚಿಕ್ಕ ವಯಸ್ಸದಾಗ ನಾ ಸ್ಟ್ರೈಕ್ದಾಗ ಹೋಗಿ ಭಾಗವಹಿಸಿದ್ದೇನೆ. ಮತ್ತ ಸ್ಟ್ರೈಕ್ದಾಗ ಒಂದ್ ಇರ್ಬೇಕು ಏನಪ್ಪಾ ಅಂದ್ರೆ ಒಗ್ಗಟ್ಟು. ಇಲ್ಲಿ ಯಾರು ದೊಡ್ಡವ್ರು ಆಗಂಗಿಲ್ಲ, ಯಾರು ಸ್ಟಾರ್ ಆಗಂಗಿಲ್ಲ. ಸ್ಟ್ರೈಕ್ದಾಗ ಎಲ್ಲರಿಗೂ ಒಂದೇ ಇರ್ತೈತಿ ಅಂದ್ರೆ ಹೋರಾಟದ ಕಿಚ್ಚು ಇರ್ಬೇಕು. ಅಂದಾಗ ನಮಗೆ ನಾವು ಬೇಕಾಗಿರ್ತಕ್ಕಂಥ ಕೆಲಸಗಳಾಗ್ತಾವ. ಮತ್ತ ಇನ್ನು ಮುಂದಾದ್ರ ಬಿ ಒಗ್ಗಟ್ಟನ್ನು ತೋರಿಸ್ರಿ, ಊರ ಬದಲು ಒಗ್ಗಟ್ಟು ತೋರಿಸ್ರಿ. ಬ್ಯಾರೆದಕ್ ನೀವು ಒಗ್ಗಟ್ಟು ತೋರಿಸ್ತಿರೋ ಬಿಡ್ತಿರೋ ನಾ ಏನ್ ಅನ್ನಂಗಿಲ್ಲ ನಿಮಗೆ. ನಿಮ್ ಊರ್ ಡೆವಲಪ್ ಆಗಬೇಕಾಗಿತ್ತಪ್ಪ ಅಂದ್ರ ನೀವೆಲ್ಲ ಒಗ್ಗಟ್ಟು ತೋರಿಸ್ಬೇಕು. ರಾಜಕಾರಣ ಬಿಡ್ರಿ, ಐದ್ ನಿಮಿಷ ಇರ್ತೈತಿ, ಐದ್ ನಿಮಿಷ ಅವರೆಲ್ಲ ಕೂಡಿ ತಿರ್ಗಾಡಕತ್ತಾರ ನೋಡಿದ್ರಿ ನಿನಗೆಲ್ಲ. ಈಗ ಅವ್ರವ್ರ ಬೇಕಾದಂಗೆಲ್ಲ ಕೂಡಿ ತಿರ್ಗಾಡಕತ್ತಾರ, ತಮ್ ತಮ್ಮ ಮಕ್ಕಳನ್ನ ಮಾಡ್ಕಕತ್ತಾರ, ತಮ್ ತಮ್ಮ ಬೇಕಾದವ್ರನ್ನೆಲ್ಲ ಅವ್ರು ಬೆಳ್ಸಕತ್ತಾರ. ನಾವ ನೀವ ಮತ್ ಖಾಲಿನ ಜೈ ಅನ್ನೋದ, ಮತ್ ಮನಿಗ್ ಬರೋದ, ಅವ್ರ ಚಾ ವಡಾಪಾವ್ ಕೊಡ್ತಾರ, ತಿನ್ನೋದ ಬರೋದ. ನಾವೆಲ್ಲ ಹಿಂಗ ಬದುಕಬೇಕಾಗ್ತೈತಿ. ಅದಕ್ಕಾಗಿ ನಾವೆಲ್ಲ ನಾವು ಶಣೆ ಆಗ್ಬೇಕು. ಯಾರ ಕಡೆದು ಏನಾಗ್ತೈತಿ ಕೆಲಸ, ಯಾರ ಕಡೆದು ಏನಾಗ್ತೈತಿ, ನಮ್ಮ ಊರು ಡೆವಲಪ್ ಆದ್ರೆ ನಮ್ಗೆ ಸಾಕಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಕರೆದ ನನಗೆ ಕೆಲವೊಂದು ವಿಚಾರಗಳನ್ನ ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಂತ ಹೇಳಿ ನನಗೆ ಮಾತನಾಡ್ಲಿಕ್ಕೆ ಕಾಗವಾಡದ ಎಲ್ಲ ಗ್ರಾಮಸ್ಥರು ನನಗೆ ಅವಕಾಶ ಕೊಟ್ಟದಕ್ಕೆ ಮುಂದೆ ಬರೋ ತೆಂಗಿನಕಾಯಿ ಪರಿ ಹಿಡ್ದಿದ್ದ, ಈಚೆ ಕಡೆ ಒಬ್ಬ ತೆಂಗಿನಕಾಯಿ ಪರಿ ಹಿಡ್ದಿದ್ದ. ನಾ ಪ ಪರ್ಮಿಷನ್ ಏನ್ ಮಾಡಿ ಹಜಾರ್ ಮಂದಿ ತೆಗ್ದೀನಿ, ಇಬ್ರ ಬಂದ್ರು ಒಮ್ಮೆ. ಅಂದ್ರೆ ಏನಾಗೈತಿ, ಅವ್ರ ಮನಿಗೆ ನಾವು ಅವ್ರ ಮನಿಗೆ ನಾವು ಅಕ್ಕಿ ಚೀಲ ಕೊಟ್ಟಂಗ ಮಾಡಕತ್ತಾರ ಮಂದಿ. ಇವತ್ ನೀವು ಇಷ್ಟೆಲ್ಲ ಕೂಡಿದಾರಲ್ಲ, ಇದು ನಿಜವಾಗ್ಲೂ ಗ್ರೇಟ್ ಇದೆ ಇಷ್ಟು ಜನ ಕೂಡೋದಂದ್ರ. ಯಾಕಪ್ಪ ಅಂದ್ರ ಇದು ನಿಮ್ಗೆ ನಿಜವಾಗ್ಲೂ ಅರಿವಾಗೈತಿ, ನಮಗಿದು ಅವಶ್ಯಕತೆ ಐತಿಪ್ಪ ಅನ್ನೋದು. ಸ್ಟ್ರೈಕ್ ಅಂದ್ರೆ ಎಲ್ಲಾರು ಕೂಡಂಗಿಲ್ರಿ. ಈಗ ಉದಾಹರಣೆ ಏನಾಗೈತಿ, ಸಿಕ್ಕ ಹೊಡೆದಾರ, ಸ್ಟ್ರೈಕ್ ಅಂದ್ರೆ ಇವ್ರ ಮಾಡ್ಬೇಕತ್ತ, ಸ್ಟ್ರೈಕ್ ಅಂದ್ರೆ ಅವ್ರ ಮಾಡ್ಬೇಕತ್ತ. ಏನಿಲ್ಲ, ಸ್ಟ್ರೈಕ್ ಅಂದ್ರೆ ಏನ, ಹೋರಾಟ ಅಂದ್ರೆ ಏನ, ನೀವು ಪ್ರತಿಯೊಬ್ರು ನಿಮ್ಮ ಹಕ್ಕನ್ನ ನೀವು ಕೇಳ್ಬೋದು. ನಿಮಗೆ ಹಕ್ಕು ಐತಿ, ನೀವು ಅನ್ಯಾಯದಾಗ ನೀವು ಕೇಳ್ಬೋದ್ರಿ, ನಿಮ್ಗೆ ರೈಟ್ಸ್ ಐತಿ. ನೀವು ಅನ್ಯಾಯದಾಗ ಕೇಳಲಿಲ್ಲಪ್ಪ ಅಂದ್ರೆ ಅದ್ರ ದುರುಪಯೋಗ ಆಗ್ತೈತಿ. ಈಗ ಸರ್ಕಾರದಿಂದ ಒಂದು ಹತ್ತು ಗಾಡಿ ಬಂದಾವಪ್ಪ, ತ್ರಿಚಕ್ರ ವಾಹನ ಇರ್ಬೋದು, ಅದ್ರಾಗ ನಿಮಗೆ ಬರ್ಬೇಕಾದದ್ದು ನಿಮಗೆ ಬರ್ಲಿಲ್ಲಪ್ಪ ಅಂದ್ರೆ ಯಾರು ತಗೊಂಡ್ ಬಿಡ್ತಾರ. ಸರ್ಕಾರದಿಂದ ಒಂದು ಯೋಜನೆ ಬಂದಿತ್ತಪ್ಪ, ಯಾವುದು ಯಾವುದೇ ಒಂದು ಯೋಜನೆ ಈ ಒಂದು ಗ್ಯಾರಂಟಿ ಯೋಜನೆಗಳು ಬಂದಾವ, ಅವು ಸಮರ್ಪಕವಾಗಿ ಮುಟ್ಟಾರಿಗೆ ಮುಟ್ಲಿಲ್ಲಪ್ಪ ಅಂದ್ರೆ ಬ್ಯಾರೆದವ್ರು ತಗೋತಾರ. ನಾವೇನ್ ಹೇಳೋದು, ಈ ರೀತಿ ನೀವ್ ಏನ್ ಮಾಡಕತ್ತಿರಲ್ಲ ಹೋರಾಟ, ಇದು ಇರ-, ಇದು, ಇದು ಈ ಹೋರಾಟ ಇಂಥದ್ದು ಇದು ಒಂದೇ ಆಗಬಾರ್ದು. ನಿಮ್ಮಲ್ಲಿ ಇನ್ನೂ ಅನೇಕ ಹೋರಾಟಗಳ ಈ ಕಾಗವಾಡ ಮತಕ್ಷೇತ್ರದಲ್ಲಿ ಆಗಬೇಕಾಗಿದೆ. ಅದಕ್ಕಾಗಿ ಇವತ್ತಿನ ದಿವಸ ನನಗೊಂದು ಕರೆದ ಬೆಂಬಲಾರ್ಥವಾಗಿ ನಾನು ನಿಮ್ಮ ಜೊತೆ ಯಾವಾಗಲೂ ಇದ್ದೇನೆ. ಮತ್ತು ಈ ಕೂಡಲೇ ಪಟ್ಟಣ ಪಂಚಾಯತಿದವ್ರು ಏನ್ ಮಾಡ್ಬೇಕಂದ್ರೆ ಆ ಯಾವ ಡಿಪಾರ್ಟ್ಮೆಂಟ್ದಾರಲ್ಲ ಆ ಎ ಡಿ ಎಲ್ ಆರ್ಗೆ ಇಮಿಡಿಯೇಟ್ಲಿ ಇದು ಸರ್ವೆ ಕಾರ್ಯ ಮಾಡಿ ಎಲ್ಲಿ ಅತಿಕ್ರಮ ತೆರವಾಗಿತ್ತಲ್ಲ ಅತಿಕ್ರಮ ತೋರಿಸಿ ಆ ಕಲ್ಲುಗಳನ್ನ ಹುಗಿದು ಈ ಕಾಗವಾಡದಿಂದ ಮಡವಾಳಕ್ಕೆ ಆ ಕೂಡಲೇ ರಸ್ತೆ ಕಾರ್ಯ ಆಗಬೇಕು. ಮತ್ತೆ ಇಲ್ಲಾದ್ರೆ ನಗರದಲ್ಲಿ ಕೂಡ ರಸ್ತೆ ಆಗ್ಬೇಕಂತ ಸ್ಟ್ರೈಕ್ ಮಾಡಿದ್ವಿ, ಉಗಾರದಲ್ಲಿ ಕೂಡ ಸ್ಟ್ರೈಕ್ ಮಾಡಿದ್ವಿ, ನಾವು ಹತ್ತು ಹಲವು ಕಡೆ ಎಲ್ಲ ಸ್ಟ್ರೈಕ್ ಮಾಡಿದೆವು. ಕಾರಣ ಸ್ಟ್ರೈಕ್ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ ನಮಗೆ ಬೇಕಾಗಿರ್ತಕ್ಕಂಥ ಯೋಗ್ಯ ವ್ಯವಸ್ಥೆ ಆಗ್ಬೇಕಾಗಿತ್ತಂದ್ರೆ ನಾವು ಹೋರಾಟದ ಮುಖಾಂತರನೇ ಮಾಡ್ಬೇಕು. ಯಾಕಂದ್ರೆ ಈ ಭಾರತ ದೇಶದಲ್ಲಿ ಬ್ರಿಟಿಷರ್ನ ಓಡಿಸ್ಬೇಕಾಗಿತ್ತಂದ್ರೆ ಮಾತುಕತೆಯಿಂದ ಓಡಿಸ್ಲಿಲ್ಲ, ಹೋರಾಟದಿಂದ ಅವ್ರನ್ನ ಓಡಿಸ್ಬೇಕಂತ ಪ್ರಶಸ್ತಿಯನ್ನು ಪ್ರ ಪ್ರಾವನ್ ಮಾಡಿದ್ರು. ಮಹಾತ್ಮ ಗಾಂಧೀಜಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಸ್ವಾ ದೇಶಕ್ಕೆ ಸ್ವಾತಂತ್ರ್ಯ ಯಾವ ರೀತಿ ಸಿಕ್ತು ಅಂದ್ರೆ ಹೋರಾಟದ ಮುಖಾಂತರ ಸಿಕ್ತು. ನಾ ಈ ಪಟ್ಟಣ ಪಂಚಾಯತಿರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನೀವು ಕೂಡ ನೀವು ಡು- ಕರ್ತವ್ಯಗಳನ್ನ ನೀವು ಸರಿಯಾಗಿ ಪಾಲನೆ ಮಾಡ್ರಿ. ನಾ ಎಷ್ಟೋ ಸರಿ ಅವರಿಗೆ ಹೇಳಿದ್ದೇನೆ, ಕಾಗವಾಡ ತಾಲೂಕಾಗೈತಿ, ಜರ ಕಾಗವಾಡದಾಗ ಸ್ವಲ್ಪ ಸುವ್ಯವಸ್ಥಿತವಾಗಿ ಕೆಲಸಗಳನ್ನ ಮಾಡ್ರಿ. ನೀವೇನ್ ನಿಮ್ಮ ಮನಿದ ಮಾಡೋರ್ದ್ರೇನ? ಆ ಸರ್ಕಾರ ಆ ಇಲಾಖೆಗೆ ರೊಕ್ಕ ಇಟ್ಟಿರ್ತದ, ಆ ರೊಕ್ಕ ನೀವು ಜನರ ಕೆಲಸಕ್ಕಾಗಿ ಯೂಸ್ ಮಾಡ್ರಿ. ಎಲ್ಲಿ ನೋಡ್ರಿ, ಸ- ಸಮಾಜ ಅಂದ್ರ ಮನುಷ್ಯನ ಕೊಳಕದನ್ರಿ, ಮನುಷ್ಯನ ಪೊಲ್ಯೂಷನ್ ಅದನ್ರಿ. ಅಂದ್ರ ಸಮಾಜ ಅಂದ್ಮ್ಯಾಗ ಪೊಲ್ಯೂಷನ್ ಆಗೋದ. ಎಲ್ಲಿ ಉದಾಹರಣೆ, ಈ ಕಾಗವಾಡ ತಾಲೂಕಾಗಿ ಎಷ್ಟು ವರ್ಷ ಆಯ್ತಪ್ಪ ಅಂದ್ರೆ ಇಲ್ಲಿವರೆಗೆ ಕೂಡ ಸುವ್ಯವಸ್ಥಿತವಾಗಿ ತಾಲೂಕು ಅನ್ಸಂಗಿಲ್ಲ ನಮಗ. ಎಲ್ಲಿ ನೋಡ್ರಿ ಕಚರ, ಎಲ್ಲಿ ನೋಡ್ರಿ ಹೊಲಸ, ಇದೆಲ್ಲ ಕ್ಲೀನ್ ಮಾಡೋರ್ ನಾವ ಕುಡ್ರಿ, ನಮಗೂ ಬುಟ್ಟಿ ನಾಳೆಯಿಂದ ನಾವ ಕ್ಲೀನ್ ಮಾಡ್ತೇವೆ ಅಂತ. ಆದ್ರೆ ನಿಮ್ಮ ಡ್ಯೂಟಿ ನೀವು ಇರೋದು ಅದಕ್ಕ, ಇಲ್ಲಾಂದ್ರೆ ಬಿಡ್ರಿ, ನಾಳಿಂದ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಅಂತ ಎಲ್ಲರೂ. ಅದಕ್ಕ ಎಷ್ಟೋ ಹುಡುಗರು ಇನ್ನ ನಾವು ನೌಕರಿ ಆಗಬೇಕು, ನಾವ್ ಏನಾದ್ರೂ ಸಾಧನೆ ಮಾಡ್ಬೇಕಂತ ಅವ್ರು ಕೂತಿದಾರ ಪಾಪ, ಅಂತವ್ರೆ ಬಂದ್ರೆ ಆಯ್ಕೆ ಆಗ್ತಾರ. ನಿಲ್ಲಿಗಳಿಗಿಂತನೂ ನಮ್ಮದು ಜನರದ ಕರ್ತವ್ಯ ಅದಾವ. ನಾವು ನಮ್ಮ ಊರಿಗೆ ಏನಾಗ್ಬೇಕು ಅನ್ನೋದು ವಿಚಾರ ಬೇಕಲ್ಲ. ಕಾಗವಾಡ ಊರಿಗೆ ನಾವು ಏನೇನು ಆಗಬೇಕು ಅನ್ನೋದು ನಮ್ದೊಂದು ಕಲ್ಪನೆ ಇರ್ಬೇಕು. ಯಾರು ಬಂದು ಹೇಳಂಗಿಲ್ಲ. ಈಗ ಮುಖ್ಯಮಂತ್ರಿ ಬಂದು ನಿಮ್ಮ ಕಾಗವಾಡ ಊರಿಗೆ ಏನ್ ಬೇಕಂತ ಹೇಳಂಗಿಲ್ಲ. ಕಾಗವಾಡ ಊರಿಗೆ ಏನ್ ಬೇಕನ್ನೋದು ನಾವು ಹೇಳ್ಬೇಕು ಅವ್ರಿಗೆ. ನೋಡ್ರಿ, ನಮಗೆ ಈ ಸುವ್ಯವಸ್ಥಿತ ಶಿಕ್ಷಣ ಬೇಕು, ಸುವ್ಯವಸ್ಥಿತವಾಗಿರ್ತಕ್ಕಂಥ ರಸ್ತೆ ಬೇಕು, ಸುವ್ಯವಸ್ಥಿತವಾಗಿರ್ತಕ್ಕಂಥ ಆರೋಗ್ಯ ಬೇಕಂದ್ರೆ ನಾವು ಅದ್ರ ಬಗ್ಗೆ ಜಾಗೃತಿ ಮೂಡಬೇಕು. ಈಗ ಆರೋಗ್ಯ ನಿಮ್ಮಲ್ಲಿ ಒಂದು ಇದು ಆರೋಗ್ಯ ಕೇಂದ್ರ ಐತಿ, ಅಲ್ಲಿ ಆರೋಗ್ಯ ಕೇಂದ್ರದಾಗ ಕಡು ಬಡವ್ರು ಬಿ ಹೋಗ್ತಾರ. ಯಾರು ರೊಕ್ಕ ಇಸ್ಕೊತಾರಲ್ಲ, ನೀವು ಅದ್ರ ಬಗ್ಗೆ ಧ್ವನಿ ಎತ್ತಬೇಕು. ನೋಡ್ರಿ, ಮೌನವಾಗಿರೋದು ಎಷ್ಟು ಕೆಟ್ಟೈತಲ್ಲ, ಅದಕ್ಕಿಂತ ಬ್ಯಾರೆ ಯಾವುದಿಲ್ಲ. ನಾವು ಪ್ರತಿಭಟನೆ ಮಾಡ್ರೆ ನಮ್ ಈಗ ನೋಡ್ರಿ, ನಾ ಈಗ ನಾ ಬಂದೇನಿ, ನಮ್ಗೆ ಯಾರ್ದು ಭಯ ಇಲ್ಲ. ಯಾಕಂದ್ರೆ ನಾವು ಜೀವನದಾಗ ನಮ್ಮ ಸೇವೆಯನ್ನ ಸಮಾಜಕ್ಕಾಗಿನೇ ಇಟ್ಟಿದ್ದೇವೆ ನಾವು. ನಾನು ನನಗೆ ಹುಬ್ಳಿಯಲ್ಲಿ ನಾನು ಸ್ಟ್ರೈಕ್ ಮಾಡ್ಬೇಕಾದ್ರೆ ನನಗೆ ಎಷ್ಟೋ ಸರಿ ಅಂದ್ರೆ, ನಿನಗೆ ಈ ಊರ್ ಸಂಬಂಧ ಇಲ್ಲ, ನೀ ಇಲ್ಲಿ ಯಾಕೆ ಬಂದು ಸ್ಟ್ರೈಕ್ ಮಾಡ್ತೀಯ ಅಂತಂದ್ರೆ ಹುಬ್ಳಿಯಾಗ ನಾ ಏನಿ, ನಾನು ಹುಟ್ಟಿದ್ದು ಬೇರೆ ದೇಶದಾಗಲ್ಲ, ಭಾರತದಾಗ. ಇನ್ನ ನಾವು ಯಾವುದೇ ಜನರ ಎಣ್ಣೆ ಆಗಲಿ ಅವ್ರ ಪರ ಧ್ವನಿ ಎತ್ತರ್ಬೇಕು. ಅಂಡ್ ನಾ ನಿಮ್ಮ ಜಾತಿ ನೋಡಿ ನಾ ಬರ್ಲಿ ಸ್ಟ್ರೈಕಕ್ಕೆ, ನೀವು ಪಕ್ಷ ನೋಡಿ ಬರ್ಲಿ ನಾ ಸ್ಟ್ರೈಕಕ್ಕೆ, ನೀವು ನಮ್ಮವ್ರ ಪಾವನೆರ್ತ ಬರ್ಲಿ ಸ್ಟ್ರೈಕಕ್ಕೆ. ನಾವು ಸ್ಟ್ರೈಕ್ ಎದಕ್ಕೆ ಬರ್ಬೇಕಂದ್ರ ಮಾನವೀಯತೆ ಮೌಲ್ಯಗಳನ್ನ ಇಟ್ಕೊಂಡು ನಾವು ಬರ್ಬೇಕು ಸ್ಟ್ರೈಕಿಗೆ. ಯಾವಾಗ ಬಿ ನಿಮಗೆ ಸಪೋರ್ಟ್ ನಾವು ಎದಕ್ಕೆ ಕೊಡ್ಬೇಕಂದ್ರೆ, ಇವ್ರು ಯಾಕಪ್ಪ ಹೋರಾಟ ಮಾಡಾಕತ್ತಾರ, ಇವ್ರ ರೀಸನ್ ಏನ, ನಮ್ಗೇನ ಹುಸ್ನಾಗ ಹಿಡ್ದೈತೆ ಅಂತ ಇಲ್ಲಿ ಬಂದು ಕುಂಡ್ರಾಕ ಯಾಕೆ ಸ್ಟ್ರೈಕ್ ಮಾಡ್ತಾರಪ್ಪ ಅಂದ್ರೆ, ಯಾರಿಗ್ರೆ ಅನ್ಯಾಯ ಆದಾಗ ಸ್ಟ್ರೈಕ್ ಮಾಡ. ಏನು ಒಂದು ಈ ಕಾಗವಾಡ ಮಡವಾಳ ರಸ್ತೆಯ ಕುರಿತು ಏನು ಅತಿಕ್ರಮ ರಸ್ತೆ ಆಗಿರ್ತಕ್ಕಂಥದ್ದನ್ನ ಸರಿಯಾಗಿ ಸರ್ವೆ ಮಾಡಿ ಅತಿಕ್ರಮವನ್ನು ತೆರವುಗೊಳಿಸಿ ಸರಿಯಾಗಿ ರಸ್ತೆಯನ್ನ ಮೂರು ಕಿಲೋಮೀಟರ್ ಇಂದ ಕಾಗವಾಡದಿಂದ ಮಡವಾಳಕ್ಕೆ ಮಾಡಿಕೊಡ್ಬೇಕಂತ ಏನ್ ನೀವು ನಿರಂತರ ಹೋರಾಟ ಮಾಡ್ತಾ ಇದ್ದೀರಲ್ಲ, ಈ ಹೋರಾಟದ ಬೆಂಬಲಾರ್ಥವಾಗಿ ನಾನು ಇವತ್ತಿನ ದಿವಸ ನನಗೆ ಫೋನ್ ಕರೆ ಮಾಡಿದಾಗ ಕೂಡಲೇ ನಾನು ಬೇರೆ ಕೆಲಸಗಳನ್ನು ಬಿಟ್ಟು ನಿಮ್ಮ ಬೆಂಬಲಾರ್ಥವಾಗಿ ಇವತ್ತಿನ ದಿವಸ ನಾನು ಬಂದಿದ್ದೇನೆ. ನಮ್ಮ ಭಾರತ ದೇಶದ ವ್ಯವಸ್ಥೆಯಲ್ಲಿ ನಾವು ಏನೋ ಒಂದು ಮಾಡ್ಬೇಕಾಗಿತ್ತಪ್ಪ ಅಂದ್ರೆ, ಏನೋ ಒಂದು ಪಡ್ಕೋಬೇಕಾಗಿತ್ತಪ್ಪ ಅಂದ್ರೆ, ನಾವು ಮನೆಯಲ್ಲಿ ಕೂತ್ರ ಅಥವಾ ಆಫೀಸ್ನಲ್ಲಿ ಕೂತ್ರ, ಕಚೇರಿಗಳ ಕೂತ್ರ ಕೆಲಸ ಆಗೋದಿಲ್ಲ. ಈ ರೀತಿ ನಾವು ಹೋರಾಟವನ್ನ ಬೀದಿಗಿಳಿದು ಮಾಡಿದಾಗ ಅವ್ರಿಗೆ ಎಚ್ಚರಿಕೆ ಮೂಡ್ತದ ಅಂತ ಹೇಳ್ತೇನೆ. ಯಾಕೆಂದ್ರೆ ನನ್ನ ಜೀವನದಲ್ಲಿ ನಾನು ಅತ್ಯಂತ ಚಿಕ್ಕ ವಯಸ್ಸಿನಿಂದ ಹೋರಾಟದಲ್ಲಿ ಬಿದ್ದಿದ್ದೇನೆ. ನಾನು ಕಾಲೇಜ್ ಕಲಿಕ ಅಂತ ಹೋದ್ರೂ ಕೂಡ ನಾನು ಕಳಸಾ ಬಂಡೂರಿ ಅಂತ ಹೋರಾಟದಲ್ಲಿ ರೈತರ ಪರವಾಗಿದ್ದೆ. ನಾ ಯಾವುದೇ ಪಕ್ಷದಲ್ಲಿ ಹೆಚ್ಚಿಗೆ ಗುರುತಿಸ್ಕೊಂಡಿಲ್ಲ.